ಯಾಕೆ ನಿಮಗೆ ಹಿಂದೆ ಯಾರೇ ಫೋನ್ ಹಚ್ಚಿ ಬಂಧಿಸ್ತಾರೆ ಅಂತ ಹೇಳಿದ್ರ? ಯಾಕೆ ಪೊಲೀಸ್ ಇಲಾಖೆ ನಮಗೆ ಕಣ್ಣು ಮುಚ್ಚಿ ಆಡ್ತಾ ಇದೆ? ದಯವಿಟ್ಟು ದಯಮಾಡಿ ನಾವು ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೇನೆ. ತಾವು ಕೂಡಲೇ ಆರೋಪಿಗಳು ಬಂಧಿಸುತ್ತಿದ್ದಾರೆ, ಆರೋಪಿಗಳು ಬಂಧಿಸುತ್ತಿದ್ದಾರೆ. ಈ ಗ್ರಾಮದಲ್ಲಿ ಬಹಳ ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಳ್ಳುತ್ತಿದ್ದೇವೆ. ಈ ಗ್ರಾಮದಲ್ಲಿ ನಾವು ಆ ಒಂದು ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಹಗಲು ರಾತ್ರಿ ಎಲ್ಲಾ ದಲಿತ ಪರ, ಕನ್ನಡ ಪರ ಸಂಘಟನೆ ಕೂಡಿಕೊಂಡು ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆಯ ನಮ್ಮ ಜೊತೆ ಯಾರು ಬರ್ತಾರೆ ಎಲ್ಲಾ ಸಂಘಟನೆ ತೆಗೆದುಕೊಂಡು ಪೂರ್ವ ಸಭೆ ಮಾಡಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಅದಕ್ಕೆ ತಾವು ಅವಕಾಶ ಮಾಡಿಕೊಡದೆ, ಅದಕ್ಕೆ ತಾವು ಅವಕಾಶ ಮಾಡಿಕೊಡದೆ ಎಚ್ಚೆತ್ತುಕೊಂಡು ದಯವಿಟ್ಟು ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕಂತ ನಮ್ಮನ್ನು ಬಹಳ ವಿನಂತಿ ಪೂರ್ವಕ ಕೈ ಮುಗಿದು ತಮ್ಮಲ್ಲಿ ವಿನಂತಿಸ್ಕೊತಿದ್ದೆ. ಯಾಕಪ್ಪ ಅಂದ್ರೆ ಕಳೆದುಕೊಂಡು ಮನಸ್ಸು ತಟ್ಟರೆ, ಪೊಲೀಸ್ ಇಲಾಖೆ ಮನಸ್ಸು ತಟ್ಟರೆ 24 ಗಂಟೆಯಲ್ಲಿ ಹೋಗಬಹುದು. ಆದರೂ ಕೂಡ ತಾವು ಇನ್ನೂ ಹಿಡಿದಿಲ್ಲ. ಹಾಗಾಗಿ ದಯವಿಟ್ಟು ದಯಮಾಡಿ ಪ್ರಜ್ವಲನ ಕೊಲೆಯ ವಿನಂತಿಸ್ಕೊತಿದ್ದೇನೆ. ನಾವು ಕೂಡ ಇಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಹೃತ್ಪೂರ್ವಕವಾಗಿ ಧನ್ಯವಾದ ಮತ್ತು ಅಭಿನಂದನೆ ಕೊಡ್ತೀನಿ. ನಮ್ಮಲ್ಲಿ ಬಹಳಷ್ಟು ಸಿಟ್ಟ ಆಕ್ರೋಶ ಬರ್ತಾ ಇದೆ, ಆದರೂ ಕೂಡ ನ್ಯಾಯ ಸಿಗುವವರೆಗೂ ನಾವು ಬಿಡುವುದಿಲ್ಲ, ನ್ಯಾಯ ಸಿಗುವವರೆಗೂ ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ. ಹಾಗಾಗಿ ಹೃತ್ಪೂರ್ವಕವಾಗಿ ಧನ್ಯವಾದ ಮತ್ತು ಅಭಿನಂದನೆ ಕೊಡ್ತಾ ಈ ಕಾರ್ಯಕ್ರಮ, ಈ ಒಂದು ಪ್ರತಿಭಟನೆ ನಿಮಿತ್ತವಾಗಿ, ಈ ಪ್ರತಿಭಟನೆ ನಿಮಿತ್ತವಾಗಿ ಲಕ್ಷ್ಮಣ್ ಸರ್ ಅವರು ಕೂಡ ಮಾತಾಡೋ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೇನೆ.
ರಾಜ್ಯದಿಂದ ಆಗಮಿಸಿದ ನಮ್ಮ ಆರ್ಮಿ ರಾಜ್ಯಾಧ್ಯಕ್ಷರಾದ ಕಾರ್ಯಕ್ರಮ ಪರವಾಗಿ ಅವರಿಗೂ ಕೂಡ ನಾನು ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಪ್ರತಿಭಟನೆಯಲ್ಲಿ ಹುನಗುಂದ ಮತ್ತು ಇಳಕಲ್ ತಾಲೂಕಿನ ಎಲ್ಲ ಸಮಾಜದವರು, ಮಾದಿಗ ಸಮಾಜ ಮುಖಂಡರು, ಸಮಾಜದ ಮಹಿಳೆಯರು ಮತ್ತು ಹೋರಾಟಗಾರರು ಮತ್ತು ದಲಿತ ಪರ ಸಂಘಟನೆಯವರು ಮತ್ತು ದಲಿತ ಸಂಘರ್ಷ ಸಮಿತಿಯವರು, ಭೀಮ್ ಆರ್ಮಿಯವರು, ಎಲ್ಲಾ ಸಂಘಟನೆಯವರು ಕೂಡ ಇಲ್ಲಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅವರಿಗೂ ಕೂಡ ನಾನು ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಸೇರಿರುವ ಮಾಧ್ಯಮದವರಿಗೆ ಮತ್ತು ಪೊಲೀಸ್ ಇಲಾಖೆಗೆ ಕೂಡ ಅವರಿಗೂ ಕೂಡ ನಾನು ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ನಾನು ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಸುಮಾರು ಒಂದು ತಿಂಗಳ 15 ದಿವಸದಿಂದ ಪ್ರಜ್ವಲ ಎನ್ನುವ ಒಬ್ಬ ವ್ಯಕ್ತಿ, ಸಾಮಾನ್ಯ 14 ವಯಸ್ಸಿನ ಒಬ್ಬ ಪ್ರಜ್ವಲನನ್ನು ಬೇರೆ ಅನ್ಯ ಜಾತಿಯವರು ಕರೆದುಕೊಂಡು ಹೋಗಿ ನೀರಿನಲ್ಲಿ ಅವರನ್ನ ಹುಷಾರವಾಗಿ ಏನು ಕೊಲೆ ಮಾಡೋದು ಗೊತ್ತಿಲ್ಲ, ಆದ್ರೂ ಕೂಡ ಅವರನ್ನು ಮರಣ ಹೊಂದಿದ್ದಾನೆ. ಅದಕ್ಕಾಗಿ ನಾವು ನಿರಂತರವಾಗಿ ಅವರಿಗೆ ನಾವು ಕುಟುಂಬದ ಪರವಾಗಿ ನಾವು ಈ ಪೊಲೀಸ್ ಸ್ಟೇಷನ್ ಎದುರುಗಡೆ ಪ್ರತಿಭಟನೆಗೆ ಹಮ್ಮಿಕೊಂಡಿದ್ದೇವೆ. ನಾವು ಯಾಕೆ ಈ ಮಾತು ಹೇಳ್ತೀನಪ್ಪ ಅಂತಂದ್ರೆ, ಇವತ್ತು ನನ್ನ ಕುಟುಂಬ, ಇವತ್ತು ನಮ್ಮ ಮಕ್ಕಳು ಇರ್ಬೋದು, ಇವತ್ತು ನಿಮ್ಮ ಮಕ್ಕಳು ಇರ್ಬೋದು, ಯಾವುದೇ ಒಂದು ಇಲಾಖೆಯವರು ಮಕ್ಕಳಿದ್ರು ಅವ್ರಿಗೂ ಕೂಡ ದುಃಖದ ಒಂದು ಸಂಗತಿ. ಹಾಗಾಗಿ ನಾವು ಇವತ್ತು ಸುಮಾರು ಪೊಲೀಸ್ ಇಲಾಖೆ ಇವತ್ತು ನಿರ್ಲಕ್ಷ್ಯ ತೋರಿದೆ. ಯಾಕೆ ನಿರ್ಲಕ್ಷ್ಯ ತೋರಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಈ ಪೊಲೀಸ್ ಇಲಾಖೆಗೆ ಒಂದು ನಾನು ಮನವಿ ಮಾಡ್ತೇನೆ, ನೀವು ಯಾವ ರಾಜಕಾರಣಿ ಮತ್ತು ಇನ್ನಿತರ ಒಂದು ಒತ್ತಡವನ್ನು ಮಣಿದು ಆರೋಪಿಗಳನ್ನು ಅರೆಸ್ಟ್ ಮಾಡಿರೋ ಇಲ್ಲೋ ಅನ್ನೋದು ನಮಗೆ ಪೂರ್ವವಾಗಿ ಸಾಕ್ಷ್ಯ ಸಿಕ್ಕಿಲ್ಲ. ಹಾಗಾಗಿ ನಿಮಗೆ ಒಂದು ನಾನು ವಿನಂತಿ ಮಾಡ್ತೇನೆ, ಏನಪ್ಪಾ ಅಂತಂದ್ರೆ, ದಯವಿಟ್ಟು ಈ ಪ್ರತಿಭಟನೆ ಮುಖಾಂತರ ತಮ್ಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡ್ಬೇಕಾಗಿತ್ತಂದ್ರೆ ನೀವು ತಕ್ಷಣವೇ ಆ ಅವ್ರ ಆರೋಪಿಗಳು ಎಲ್ಲೇ ಇರಲಿ, ಇವತ್ತು ಈ ಊರಲ್ಲಿರ್ಲಿ, ಮೈಸೂರಲ್ಲಿರ್ಲಿ, ಬೇರೆ ಊರಲ್ಲಿದ್ರು ಕೂಡ, ಅವ್ರು ಯಾರಾದ್ರೂ ಒಂದು ಕುಟುಂಬಸ್ಥರೊಳಗಿದ್ರು ಕೂಡ ಯಾರ್ದು ಮುಲಾಜಿಲ್ಲದೆ, ಯಾವ ರಾಜಕಾರಣಿ ಮುಲಾಜಿಲ್ಲದೆ, ಯಾವ ಸಂಘಟನೆಗಳು ಮುಲಾಜಿಲ್ಲದೆ ಆ ಕುಟುಂಬ, ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ನೀವು ಅಕಸ್ಮಾತ್ ಕೊಡದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಇದು ಸಾಂಕೇತಿಕ ಪ್ರತಿಭಟನೆ. ಮುಂದಿನ ದಿನ ನೀವೇನಾದ್ರು ಒಂದು ದಿವಸ 2 ದಿವಸ ಅಲ್ಲಿ ಕಾಲಾವಕಾಶ ತಗೊಂಡು ಅವ್ರನ್ನ ಅರೆಸ್ಟ್ ಮಾಡದೇ ಇದ್ರೆ ಮುಂದೆ ಪ್ರತಿಭಟನೆ ದೊಡ್ಡ ತಿರುವು ತಗೊಳುತ್ತ. ಇದು ಪ್ರತಿಭಟನೆ ಆಗೋದಿಲ್ಲ, ಮುಂದೆ ಯಾವ ರೀತಿ ತಿರುವು ತಗೊಳುತ್ತೆ ನಮಗೆ ಗೊತ್ತಿಲ್ಲ. ಮುನ್ನೆಚ್ಚರಿಕೆ ಕ್ರಮವಾಗಿ ತಮ್ಗೆ ಹೇಳಲಿಕ್ಕೆ ನಾನು ಬಯಸುತ್ತೇನೆ. ಹಾಗಾದ್ರೆ ದಯವಿಟ್ಟು ನಾವು ಯಾಕೆ ಈ ಮಾತು ಹೇಳ್ತಪ್ಪ ಅಂತಂದ್ರೆ, ಪ್ರತಿ ಸಲ ಇವತ್ತು ದಲಿತರಿಗೆ ಅನ್ಯಾಯ ಆದತ್ತಂದ್ರೆ ರಕ್ಷಣೆ ಕೊಡ್ತಂತ ಪೊಲೀಸ್ ಇಲಾಖೆಗಳು ಇಲ್ಲ. ಯಾಕಿಲ್ಲ? ನೀವು ಯಾರು ಪರವಾಗಿರ್ತೀರಿ? ಯಾರು ರಾಜಕೀಯ ಗುಲಾಮರಾಗಿರ್ತಾರೋ, ಈ ಸಂಘಟನೆ ಒತ್ತಡಕ್ಕೆ ಗುಲಾಮರಾಗಿರ್ತಾರೋ, ಯಾರ ತರ ಇರ್ತಾರೆ ಅಂತ ತಾವು ಸ್ಪಷ್ಟವಾಗಿ ತಿಳಿದು ಇವತ್ತು ಕಾನೂನು ರಕ್ಷಕರು ನೀವು, ಕಾನೂನು ರಕ್ಷಣೆ ಮಾಡ್ತಕ್ಕಂಥ ನೀವು ದಲಿತರ ಪರವಾಗಿರ್ಬೇಕಂತಂದ್ರೆ ವಿಧಾನಸಭೆ ಹೋಗಿ ಎಲ್ಲಾ ಶಾಸಕರು ಬೊಬ್ಬೆ ಹೊಡಿತಾರೆ. ಇಲ್ಲಿ ಬೊಬ್ಬೆ ಹೊಡೆದು ಬಿಟ್ಟು ಕಂಡೆ ಇಲ್ಲಿ ರಕ್ಷಣೆ ಕೊಡ್ತಕ್ಕಂಥ ದಲಿತರಿಗಿಲ್ಲ ಇಲಾಖೆ ಅಂದ್ರ ನಾವ್ ಯಾರು ಕೇಳಬೇಕು? ಯಾರು ಕೇಳಬೇಕಂದ್ರೆ ಇವತ್ತು ನನ್ನ ಕುಟುಂಬ ಪಾಪ 14 ವರ್ಷದ ಹುಡುಗ, 14 ವರ್ಷದ ಹುಡುಗ ಬಾಲಕ, ಅವನೇನ್ ತಪ್ಪು ಮಾಡಿದ್ನ? ಸಣ್ಣ ಮಗು, ಅವನಿಗೇನು ಪ್ರಜ್ಞಾವಂತಿಲ್ಲ ಇನ್ನು. ಅಂತವ್ನು ಕರ್ಕೊಂಡು ಹೋಗಿ, ಅಮಾಯಕನ ಕರ್ಕೊಂಡು ಹೋಗಿ ಇವತ್ತು ಮರ್ಡರ್ ಮಾಡಿ ನೀರಲ್ಲಿ ಹೋಗಿದಾರಪ್ಪ ಅಂತಂದ್ರ ಇದು ಯಾವ ನ್ಯಾಯ ಸರ್ ಹೇಳಿ? ನೀವೇ ಹೇಳ್ರಿ ನೋಡೋಣ. ಇಂಥವ್ರಿಗೆ ನೀವು ರಕ್ಷಣೆ ಕೊಡ್ಬೇಕು. ಯಾವ್ದು ಎಲ್ಲಾ ಮುಲಾಜಿಲ್ಲ ಬಿಡ್ರಿ, ಯಾರಿಗೆ ಅಂಜ್ಬೇಡ್ರಿ. ನೀವು ಇಂಥವ್ರಿಗೆ ರಕ್ಷಣೆ ಕೊಟ್ಟು ಕಂಡು ಆರೋಪಿಗಳಿಗೆ ಬಂಧಿಸ್ರಿ, ನಿಮಗೆ ಸಮಸ್ಯೆ ನೀವು ಕೊಡ್ತೀವಿ. ಪೊಲೀಸ್ ಇಲಾಖೆ ಪರವಾಗಿಲ್ಲಪ್ಪ, ನ್ಯಾಯ ಪರವಾಗಿ ಐತೆ ಅಂತ ನಾವು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀವಿ. ನೀವು ನ್ಯಾಯ ಬಿಟ್ಟು ಕಂಡ್ರೆ ಅನ್ಯಂತರವ್ರಿಗೆ ನ್ಯಾಯ ಕೊಡ್ತೀರಪ್ಪ ಅಂತಂದ್ರೆ ಇದು ಯಾವ ನ್ಯಾಯ ಹೇಳ್ರಿ ನೋಡೋಣ. ಸ್ವಲ್ಪ ಆದ್ರೆ ನಮಗೊಂದು ಸ್ವಲ್ಪ ಕಿಂಚಿತ್ ಕಾಯ್ಬೇಕಿಲ್ಲ, ಕಾಳಜಿನೇ ಇಲ್ಲ ಅಂದ್ರ ನಾವ್ ಯಾವ ಪರವಾಗಿ ಹೇಳ್ಬೇಕು? ಧ್ವನಿ ಎತ್ತಬೇಕು, ವಿಷಯ ಪ್ರಸಾರ ಮಾಡ್ರಿ. ಅದಕ್ಕೆ ಹಾಗಾಗಿ ಬಂದ್ರೆ ನಾನು ಇವತ್ತ ಪ್ರತಿಭಟನೆ ಮೂಲಕ ಇವತ್ತು ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ಕೊಡ್ತೀನಿ. ನೀವು 2 ದಿವಸದಲ್ಲಿ ಆರೋಪಿಯನ್ನು ಬಂಧಿಸ್ತಾ ಇದ್ರೆ ನಮ್ಮದು ಉಗ್ರವಾದ ಹೋರಾಟ ಇರಬೇಕಾಗತ್ತ. ಅದ್ರ ಜೊತೆಗೆ ಇವತ್ತ SP ಸಾಹೇಬರು ಬರ್ಬೇಕು, DC ಸಾಹೇಬರು ಬರ್ಬೇಕು. ಅವ್ರ ಮುಖಾಂತರ ನಮ್ಗ ನೀವು ಮನವರಿಕೆ ಮಾಡಿ ಕೊಟ್ರಪ್ಪ ಅಂತಂದ್ರೆ ನಾವು ಇವತ್ತು ಪ್ರತಿಭಟನೆ ಹಿಂದಕ್ಕೆ ತಗೋತೀವಿ. ಇಲ್ಲಪ್ಪ ಅಂದ್ರೆ ಇದು ನಿರಂತರ ಆಗತ್ತ. ನೀವು ನಮ್ಗೆ ಬೇಕಾದ್ರೆ ಬಂಧಿಸ್ರಿ, ನಾವೇನು ಬೇಡ ಇಲ್ಲ, ಬಂಧಿಸ್ರಿ, ನಾವೆಲ್ಲ ಕುಂದಿರ್ತೀವಿ. ನೀವೇನಾದ್ರು ಬಂಧಿಸ್ರಪ್ಪ ಅಂತ ಬಂಧಿಸ್ರಿ, ನಮ್ದೇನು ಅಭ್ಯಂತರ ಇಲ್ಲ. ನೀವು ಬೇಕಾದಲ್ಲಿ ಕರ್ಕೊಂಡ್ರಿ, ನೀವು ಹಿಂಗಾಗಿರ್ತಕ್ಕಂಥ ನಾಳೆ ಚಳವಳಿ ಬೇರೆ ಚಲೋ ಆಗುತ್ತಾ. ಆ ಚಳವಳಿ ಮೂಲಕ ನಾವು ಇಡೀ ರಾಜ್ಯ ತುಂಬ ನಾವು ಕೂಡ ರಾಜ್ಯ ತುಂಬಾ ಚಳವಳಿ ಮಾಡಕ, ಹೋರಾಟ ಮಾಡಕ ಚಾಲೂ ಮಾಡಿದ್ವಿ. ಹಾಗಾಗಿ ದಯವಿಟ್ಟು ಪೊಲೀಸ್ ಇಲಾಖೆ ಸ್ವಲ್ಪ ಗಮನ ಹರಿಸಿ, ಯಾರೇ ಇವತ್ತು ಆರೋಪಿಗಳನ್ನು ತಕ್ಷಣ ಅವ್ರನ್ನ ಬಂಧಿಸುವ ಕೆಲಸ ಮಾಡ್ರಂತಂದು ಈ ಮೂಲಕ ನನ್ನನ್ನು ಮಾತಾಡ್ಸಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ.
ಈ ಪೊಲೀಸ್ ಇಲಾಖೆಯವರು ನಾವು ಎಷ್ಟು ಗೌರವ ಇಟ್ಕೊಂಡಿವಿ ಅಂದ್ರೆ ನಮಗೂ ಅಷ್ಟೇ ಗೌರವ ಕೊಡ್ತಾರೆ, ನಾವು ಅವ್ರಿಗೆ ಅಷ್ಟೇ ಗೌರವ ಕೊಡ್ತೀವಿ. ಇವತ್ತಿನ ದಿನದಲ್ಲಿ ಪ್ರಜ್ವಲ್ ಕುಟುಂಬಕ್ಕೆ ಅವ್ರು ಯಾಕೆ ಎಷ್ಟು ವಿಳಂಬ ಮಾಡಿ ಅನ್ಯಾಯ ಮಾಡಕೂತಾರ ಗೊತ್ತಿಲ್ಲ. ಯಾರ ಕೈವಾಡಿದೆ, ಯಾರು ಇದೇ ಇದೆ ಇದ್ರಾಗ, ತಾವು ಇದನ್ನ ಯಾವುದು ಗಮನಿಸಲಾರದೆ ಈ ಪ್ರಜ್ವಲ್ ಕುಟುಂಬಕ್ಕೆ ತಾವು ಸೂಕ್ತವಾಗಿ ನ್ಯಾಯ ಕೊಡಬೇಕು. ಕೊಡ್ಲಿಲ್ಲ ಅಂದ್ರೆ ಇದು ಬಹಳ ಶಾಂತ ರೀತಿಯಿಂದ ಹೋರಾಟ ನಡೆದಿದೆ ಸಾಹೇಬ್ರೆ. ಇದು ಮುಂದಿನ ದಿನಮಾನಗಳಲ್ಲಿ ಇದು ನೀವು ಪ್ರಜ್ವಲ್ ಕುಟುಂಬಕ್ಕೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ, ಆ ಕುಟುಂಬ ಬಂಧಿಸಲಿಲ್ಲ ಅಂದ್ರೆ ನಾವು ಇಳಕಲ್ ಬಂದ್ ಕರೆ ಕೊಡ್ತೀವಿ. ಇಳಕಲ್ ಬಂದ್ ಕರೆ ಕೊಟ್ಟು ನಮ್ಮ ಪ್ರಾಣ ಹೋಗೋದಕ್ಕ ನಾವು ಹೋರಾಟಕ್ಕೆ ಸಿದ್ಧ ಆಗಕ್ಕ ಅವಕಾಶ ತಾವು ಮಾಡಿ ಕೊಡಬಾರ್ದಂತ. ಯಾರೇ ತಪ್ಪು ಮಾಡಿರ್ಲಿ, ದಲಿತರೇ ತಪ್ಪು ಮಾಡಲಿ, ಇನ್ನೊಬ್ಬರೇ ತಪ್ಪು ಮಾಡಲಿ, ಅವ್ರನ್ನೆಲ್ಲರನ್ನು ಕೂಡಲೇ ನೀವು ವಿಚಾರಣೆ ಕರಿಬೇಕು. ವಿಚಾರಣೆ ಕರೆದು ಅವ್ರನ್ನೆಲ್ಲ ವಿಚಾರಣೆಯನ್ನು ಇವತ್ತಿನ ದಿನದಲ್ಲಿ ನೀವು ಮಾಡ್ಬೇಕಾಗಿತ್ತು. ಇವತ್ತು 20 ದಿವಸ ಆಯ್ತು. ಇವತ್ತಿಗೆ ಅವರು ಹೆಸರು ಮೆನ್ಷನ್ ಮಾಡಿ ಕೊಟ್ಟರು, ಅವ್ರ ಮ್ಯಾಗ ಕಂಪ್ಲೇಂಟ್ ಕೊಟ್ಟರು ಕೂಡ ಆ ಆರೋಪಿಗಳನ್ನು ನೀವು ಬಂಧಿಸಿಲ್ಲ ಅಂದ್ರೆ ತಮ್ಮಲ್ಲಿ ಏನೇ ಲೋಪದೋಷ ಐತಂತೇಳಿ ನಮಗ ಸಂಶಯ ಹುಟ್ಟೈತಿ. ಅದಕ್ಕೆ ಆಸ್ಪತ್ರೆ ತಾವು ಮಾಡ್ಕೊಡ್ಬಾರ್ದು ಅಂತೇಳಿ ತಮ್ಮಲ್ಲಿ ಬಹಳ ಕಳಕಳಿಯಿಂದ ಕೇಳ್ಕೊಂತೀವಿ. ನಾವು ಪೊಲೀಸ್ ಇಲಾಖೆಗೆ ನಾವು ಬಹಳ ಗೌರವ ಕೊಡ್ತೀವಿ. ತಾವು ನಮಗೆ ಗೌರವ ಕೊಟ್ಟು ಆ ಆರೋಪಿಗಳಿಗೆ ಬಂಧಿಸ್ಬೇಕಂತೇಳಿ ತಮ್ಮಲ್ಲಿ ಬಹಳ ಕಳಕಳಿಯಿಂದ ಕೇಳ್ಕೊತೀನಿ. ಜೈ ಹಿಂದ್, ಜೈ ದಲಿತ್.